ಹಲೋ ಗೈಸ್, ಎಂಚೊಲ್ಲರು? ಇನಿ ಎನ್ನ ಮಗನ ರೆಸಿಪಿ ಬೆಂಡೆ ಬಾಜಿ ಮಲ್ಪೆಗೆ. ಸೊ ತುಕ ಎಂಚ ಮಲ್ಪೆ ಪಂದ್ ಕಟ್ಟಿಂಗ್ ಮಲ್ತೊಂದುಲ್ಲೆ. ಎನ್ನ ಕಟ್ಟಿಂಗ್ ಬಾರಿ ಪೊರ್ಲಾಪುಂಡು. ಎನ್ನಡ್ದು ಶೋಕ್ ಆಯೆ ಕಟ್ಟಿಂಗ್ ಮಲ್ಪುವೆ. ನಿಜವಾದ್ ಎಂಕ್ ಕಟ್ಟಿಂಗ್ ಆತೊಂಜಿ ಲಾಯ್ಕ್ ಬರ್ಪುಜಿ. ತುಕ ಎಂಚ ಮಲ್ಪೆ ಪಂದ್ ನಮ ಇನಿ ಖಾಲಿ ತೂವರೆ. ಬಣಲೆಗ್ ಎಣ್ಣೆ ಪಾಡಿಯೆ, ಒಗ್ಗರಣೆ ಪಾಡಿಯೆ, ಸಾಸಿವೆ ಸಾಸಿವೆ ಬೊಕ್ಕ ಕಡಿಪತ್ತ, ಬೆಳ್ಳುಳ್ಳಿ ಫ್ರೈ ಮಲ್ತೊಂದುಲ್ಲೆ. ಗ್ಯಾಸ್ ಸ್ವಲ್ಪ ಒಂಚೂರು ಉಂತೊಡಾಪುಂಡು ನಮ. ಕೇರ್ಫುಲ್ ಆದಿಪ್ಪುವೆ, ಬಟ್ ಆಂಡಲ ಒಂತೆ ಎಲ್ಯ ಅತೆ, ಇತ್ತೆ ಸೆವೆಂತ್ ಸ್ಟ್ಯಾಂಡರ್ಡ್ ಕಲ್ಪುನಾತತೆ. ನಮಲ ಪೋದು ಒಂಚೂರು ಕೇನ್ಗ ಏನ ಮಲ್ತೊಂದುಲ್ಲೆ ಪಂದ್. ಓಕೆ, ಪೊಯ್ ಪೊಯ್. ಎಂತ ಮಾಡುದ ವಿನಿ?
ಬೆಂಡೆ ಕಜಿಪು.
ಬೆಂಡೆ ಕಜಿಪು ಬಾಜಿ ಅಲ್ವಾ?
ಎಂತನೋ ಒಂದು ನಂಗೆ ಗೊತ್ತಿಲ್ಲ.
You should learn Kannada also, bro.
I will not.
Tomato ಪಾಡೊಂದುಲ್ಲೆ. Tomato ಎಡ್ಡೆ ಫ್ರೈ ಮಲ್ತೊಂದುಲ್ಲೆ. ಇದರ ನಮನೆ ಮಲ್ತಿನ ತಿನ್ನೋಡತ್ತ ತುಕ ಯಾಪಲವರ ಇಂಚ ಜೋಕುಲು ಪೂರ ಮಲ್ತಿನಲ್ಲ ನಮ ತಿನ್ನೋಡು. ಐಕ್ಲ ವರ ಒಂತೆ ಮಜಾ ಇಪ್ಪುಂಡತೆ ನಂಕ್. ಬೆಂಡೆ ಪಾಡೊಂದುಲ್ಲೆ. ಆಯಗ್ ಬೆಂಡೆ ಬಾಜಿ ಪೂರ ಪಂಡ ಮಸ್ತ್ ಇಷ್ಟ, ಬಟ್ ಚಪಾತಿಗ್ ಮಸ್ತ್ ಇಷ್ಟ ಆಪುಂಡು. ಬೇತೆ ಬೈಕ್ಲ ಆತೊಂಜಿ ಆಯೆ ತಿನ್ಪುಜೆ ಅವೇನ್. ಜೋಕುಲು ತರಕಾರಿ ಇಷ್ಟ ಮಲ್ಪುಜತೆ ಆತೊಂಜಿ, ತರಕಾರಿಲ ತಿನ್ನೋಡಾಪುಂಡು. ಫ್ರೈ ಮಲ್ತೊಂದುಲ್ಲೆ ಇತ್ತೆ. ಒಂತೆ ಕೆಲಸ ನಮಲ ಕಲ್ಪ ಕಲ್ಪದ್ ಕೊರೊಡಾಪುಂಡು. ಅಗಲೆಗ್ಲ ಬರೊಡತೆ ಕೆಲಸ. ನಮ ಕಿಚನ್ಗೆ ಅಗಲೇನ್ ಬುಡ್ಜಿಡ ಅಗಲ್ ಅಗಲ್ ಬೊಕ ಕಲ್ಪುನಿಯಪ್ಪ ಅತೆ. ಆಣಾವಡ್ ಪೊಣ್ಣಾವಡ್ ಪೂರ ಕೆಲಸಲ ಬರೊಡು. ಒರೊರ ನಮಕ್ ಹುಷಾರಿಪ್ಪುಜಿ. ಅದಗ ಇಲ್ಲಡೆ ಏರಾಂಡಲ ಒಂಜಿ ಮಲ್ಪುನಗಲ್ ಇಪ್ಪೊಡತೆ. ಪುಳಿತ ನೀರು ಪಾಡಿಯೆ ಇಸೆ. ದಕ್ಕನ್ ಮುಚ್ಚಿದೀಯೆ, ಸ್ಲೋ ಫ್ಲೇಮ್ ದೀತೆ. ದೀದ್ ಕಲೆ ಒಂಚೂರು ಅರಸಿನ ಪೌಡರ್ ಪಾಡೊಂದುಲ್ಲೆ. ಶೋಕ್ ಬೈದುಂಡು ತಾರೆ ಪಾಡಿಯೆ. ತೂಲೆ ಗೈಸ್, ಲಾಯ್ಕ್ ಆತುಂಡತೆ. ಸಮ ಮಿಕ್ಸ್ ಕೊರಿಯೆ.
ನನ ಒಂಜಿ ಒನ್ ಮಿನಿಟ್ ದಾತ್ ಸ್ಲೋ ಫ್ಲೇಮ್ಡ್ ಮುಚ್ಚಿ ದೀವೊಡು. ಶೋಕ್ ಮಲ್ಪೆ ಉಂದು ಉಂದೆನೈ. ಓಕೆ, ಮುಚ್ಚಿ ದೀ. ವಾವ್, ಸೂಪರ್ ಬೈದುಂಡತೆ, ಮಸ್ತ್ ಲಾಯ್ಕ್ ಬೈದುಂಡು.
ಬೆಂಡೆ ಬಾಜಿ ಎಂಚ ಆತುಂಡು ಎನ್ನ ಮಗನ ಉಂದು ಬೆಂಡೆ ಬಾಜಿ, ಉಪ್ಪಡ್, ಚಟ್ನಿ, ಬೆಚ್ಚ ಗಂಜಿ. ನನ ನಮ ಉನ್ಕವೇ. Okay, bye, take care.